ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಂಕಿತಾ ನಿಂಗಿ. ಆ, ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ನಮ್ಮ ಕಿರುತೆರೆ ಹಾಗೂ ಬೆಳ್ಳಿತೆರೆ ನಟರಾದ ಶ್ರೀಧರ್ ಎನ್ ಅವರು ಪಾರು ಧಾರಾವಾಹಿ ಹಾಗೆ ಮ್ಯಾಕ್ಸ್ ಚಿತ್ರದಲ್ಲಿ ಕೂಡ ನೀವು ಅವರನ್ನ ನೋಡಿರ್ತೀರ. ಅವರು ವಿಪರೀತ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಈಗ ಅಡ್ಮಿಟ್ ಆಗಿದ್ದಾರೆ. ಆ, ಅನಾರೋಗ್ಯದ ಕಾರಣ ಗೊತ್ತಿಲ್ವಂತೆ. ಅವರಿಗೆ ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯ ಇನ್ಫೆಕ್ಷನ್ ಆಗಿರೋದ್ರಿಂದ ಅವರಿಗೆ ಬಹಳ ಅನಾರೋಗ್ಯ ಆಗಿ ಅದಕ್ಕೆ ತುಂಬಾ ಖರ್ಚಾಗ್ತಾ ಇದೆ, ಸಹಾಯ ಬೇಕು ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಸದ್ಯದಲ್ಲಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಕುಟುಂಬಸ್ಥರು ಯಾರೂ ಇಲ್ಲ, ಅವರ ತಾಯಿ ಮಾತ್ರ ಅವ್ರ ಜೊತೆಗೆ ಇದಾರಂತೆ. ಸೊ ಅವರಿಗೆ ಮಾರಲ್ ಸಪೋರ್ಟ್ ಜೊತೆಗೆ ಹಣಕಾಸಿನ ಅಗತ್ಯನೂ ಇರೋದ್ರಿಂದ ಕಲಾವಿದರೆಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಿ, ಈ ಮೆಸೇಜ್ನ ಆದಷ್ಟು ಫಾರ್ವರ್ಡ್ ಮಾಡಿ, ಅವರಿಗೆ ಆದಷ್ಟು ಬೇಗ ಗುಣ ಆಗ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಈ ವಿಡಿಯೋ ಮೂಲಕ ನಾನು ಅವರ ಇತ್ತೀಚಿನ ಪಿಕ್ಚರ್ಸ್ ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರ್, ಬ್ಯಾಂಕ್ ಡೀಟೇಲ್ಸ್ ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರನ್ನ ಅವರಿಗೆ ಸಹಾಯ ಆಗತ್ತೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.